ಶರಪಂಜರ ಭಾಗ ಹನ್ನೆರಡು. ಒಂದು ತಿಂಗಳ ಹಿಂದೆ ನದಿ ತೀರದಲ್ಲಿ ಕಾವೇರಿ ಹೇಗೆ ವರ್ತಿಸಿದಳೋ ಈ ಬಾರಿಯೂ ಕಾವೇರಿ ಹಾಗೆಯೇ ವರ್ತಿಸಿದಳು. ಕಳೆದು ಹೋಯಿತು, ಕಳೆದು ಹೋಯಿತು ಎಂದು ಹೇಳಿಕೊಳ್ಳುತ್ತಾ ಸರ್ವಸ್ವವನ್ನೂ ಕಳೆದುಕೊಂಡವಳಂತೆ ಮರಳಿನ ಕಣ ಕಣವನ್ನು ಬಗೆದು ನೋಡಿದಳು. ಕಾವೇರಿ ಕಳೆದುಕೊಂಡಿದ್ದ ವಸ್ತುವನ್ನು ಗಾಳಿಯಲ್ಲಿಯೂ ಹುಡುಕಿ ನೋಡಿದಳು. ಮಾರನೆಯ ಪೂರ್ಣಿಮೆಯ ದಿನ ಸತೀಶ ಎಂದಿನಂತೆ ಆಫೀಸಿನಿಂದ ಮನೆಗೆ ಬರಲಿಲ್ಲ. ಮನೆಗೆ ಹೋದರೆ ಹೆಂಡತಿ ಹಠ ಹಿಡಿಯುವಳೆಂಬುದು ಅವನಿಗೆ ತಿಳಿದಿತ್ತು. ಬೆಳದಿಂಗಳ ದಿನವನ್ನು ಪ್ರಣಯಿಗಳು ಕಾತರದಿಂದ ಇದಿರು ನೋಡಬಹುದು. ಕವಿಗಳು ಬೆಳದಿಂಗಳ ಚಂದ್ರನ ಮೇಲೆ ನೂರಾರು ಕವಿತೆಗಳನ್ನು ರಚಿಸಬಹುದು. ಬೆಳದಿಂಗಳಿಗಾಗಿ ಚಕೋರಿ ಕಣ್ಣೆದಿಲೆಗಳು ಬಾಯಿ ಬಿಡಬಹುದು. ಆದರೆ ಬೆಳದಿಂಗಳಿನ ದಿನ ಬಂತೆಂದರೆ ಸತೀಶ ಬೆದರುತ್ತಿದ್ದ. ಕಳ್ಳರು ಚಂದ್ರನನ್ನು ಶಪಿಸುವಂತೆ ಸತೀಶ ಚಂದ್ರನನ್ನು ಶಪಿಸುತ್ತಿದ್ದ. ತಾನು ಮನೆಗೆ ಹೋದರೆ ತಾನೇ ಕಾವೇರಿ ಹಠ ಮಾಡುವುದು. ಮನೆಗೆ ಹೋಗದಿದ್ದರೆ ಆಗ ಕಾವೇರಿ ಯಾರೊಡನೆ ಶ್ರೀರಂಗಪಟ್ಟಣಕ್ಕೆ ಹೋಗುವಳು? ಆಗ ವಿಧಿಯಿಲ್ಲದೆ ಸುಮ್ಮನಿರಬೇಕಾಗುವುದು. ಸತೀಶ ತನ್ನ ಜಾಣತನಕ್ಕೆ ತಾನೇ ತಲೆದೂಗಿದ. ಆಫೀಸು ಬೀಳ್ಕೊಡನೆ ಸತೀಶ ನೇರವಾಗಿ ಮನೆಗೆ ಹೋಗದೆ ಹೋಟೆಲಿಗೆ ಹೋಗಿ ತಿಂಡಿ ತಿಂದು ಕಾಫಿ ಕುಡಿದ. ಅವನಿಗೆ ಈಗ ಸ್ನೇಹಿತರ ಒಡನಾಟವೂ ಬೇಕಿರಲಿಲ್ಲ. ಈಗಾಗಲೇ ಸತೀಶನ ಆಫೀಸಿನಲ್ಲಿ ಕಾವೇರಿಯ ಬಗ್ಗೆ ಪಿಸುಮಾತುಗಳು ಹೊರಟಿದ್ದವು. ಆದರೆ ಯಾರಿಗೂ ಸತೀಶನನ್ನು ನೇರವಾಗಿ ಪ್ರಶ್ನಿಸುವ ಧೈರ್ಯವಿರಲಿಲ್ಲ. ಸತೀಶನ ತೇಜೋಹೀನ ಮುಖ, ಗುಳಿಬಿದ್ದ ಕಣ್ಣುಗಳು, ಅಲಂಕಾರದ ಬಗೆಗಿದ್ದ ಅನಾಸಕ್ತಿ, ಗೆಳೆಯರನ್ನು ತಪ್ಪಿಸುವುದು, ಅನ್ಯಮನಸ್ಕತೆ ಇವುಗಳು ಅವನ ಗೃಹಜೀವನದಲ್ಲಿ ಏರುಪೇರಾಗಿದೆಯೆಂಬುದನ್ನು ಇತರರಿಗೆ ಸಾರಿ ಹೇಳುತ್ತಿದ್ದವು. ಸತೀಶನ ಅಂತರಂಗದ ಗೆಳೆಯ ಚಂದ್ರಶೇಖರ್ ಸಹಿತ ಈಗ ಅವನೊಡನೆ ಹೆಚ್ಚು ಮಾತನಾಡಲಾರದವನಾಗಿದ್ದ. ಆಫೀಸಿನಲ್ಲಿಯ ಪಿಸುಮಾತು, ಕನಿಕರದ ನೋಟಗಳಿಗೆ ಸತೀಶ ಬೇಸರಗೊಂಡಿದ್ದ. ಹೋಟೆಲಿನಲ್ಲಿ ತಿಂಡಿ ತಿಂದು ಸತೀಶ ಸಮಯ ಕಳೆಯಲು ಯಾವುದೋ ಒಂದು ಚಿತ್ರಮಂದಿರದೊಳಗೆ ಹೋಗಿ ಕುಳಿತುಕೊಂಡ. ಚಿತ್ರ ಯಾವುದು, ಯಾರು ನಟಿಸಿದ್ದಾರೆ ಎಂದು ತಿಳಿದುಕೊಳ್ಳುವ ಮನಸ್ಸು ಅವನಿಗಿರಲಿಲ್ಲ. ಸಮಯ ಕಳೆಯಲು ಅವನಿಗೆ ಸಿನಿಮಾ ಒಂದು ಸಾಧನ. ಸತೀಶ ಮನೆಗೆ ಬಂದಾಗ ರಾತ್ರಿ ಒಂಬತ್ತೂವರೆ ಗಂಟೆಯಾಗಿತ್ತು. ಸುಂದರಮ್ಮ ಮಗನ ಆಗಮನವನ್ನು ಎದಿರು ನೋಡುತ್ತಾ ವರಾಂಡದಲ್ಲಿ ಶತಪಥ ತಿರುಗುತ್ತಿದ್ದರು. ಮಗನನ್ನು ಕಂಡು ಬಂದೆಯಾಪ್ಪ? ಎಲ್ಲಿಗೆ ಹೋಗಿದ್ದೆ? ನಾನು ನಿನಗಾಗಿ ನೀನು ಹೋಗಿರಬಹುದಾದ ಕಡೆಗಳಲ್ಲೆಲ್ಲ ಆಳನ್ನು ಕಳಿಸಿದ್ದೆ. ಸಂಜೆ ಆರು ಗಂಟೆಯಿಂದ ಕಾವೇರಿ ಮನೆಯಲ್ಲಿ ಇಲ್ಲ. ಎಲ್ಲೋ ಹೊರಟು ಹೋಗಿದ್ದಾಳೆ ಎಂದರು. ಕಾವೇರಿ ಇಲ್ವಾ? ಹೂಂ, ಸಂಜೆ ಐದು ಗಂಟೆಗೆ ಅಲಂಕಾರ ಮಾಡಿಕೊಂಡಳು. ನಾನು ಅಶೋಕನಿಗೆ ಹಾಲು ಕುಡಿಸಿ ಬಂದೆ. ಅಷ್ಟರಲ್ಲಿ ಎಲ್ಲಿಗೋ ಹೊರಟು ಹೋಗಿದ್ದಳು. ಎಲ್ಲಿ ಪ್ರಾಣ ತೆಗೆದುಕೊಂಡು ಬಿಡ್ತಾಳೋ ಎಂದು ನನಗೆ ಆತಂಕವಾಗಿದೆ. ಕಾವೇರಿಯ ಸ್ಥಿತಿ ಇಷ್ಟು ವಿಕೋಪಕ್ಕೆ ಹೋಗಿದೆಯೆಂಬುದರ ಅರಿವಾಗಿದ್ದು ಸತೀಶನಿಗೆ ಆಗ ಅವನು ಕ್ಷಣಕಾಲ ನಿಂತಿದ್ದು ನಂತರ ಹೊರಟ. ಪೊಲೀಸರಿಗೇನಾದರೂ ದೂರು ಕೊಡೋಣವೇ ಎಂದರು ಸುಂದರಮ್ಮ. ಬೇಡಮ್ಮ, ಅವಳು ಎಲ್ಲಿಗೆ ಹೋಗಿದ್ದಾಳೆ ಎಂದು ನನಗೆ ಗೊತ್ತು. ನಾನು ಅವಳನ್ನು ಕರೆದುಕೊಂಡು ಬರ್ತೀನಿ ಎಂದವನೇ ಕಾರು ತೆಗೆದುಕೊಂಡು ಹೊರಟ. ಶ್ರೀರಂಗಪಟ್ಟಣದ ಹಾದಿಯಲ್ಲಿ ಸತೀಶ ಎರಡು ಪಕ್ಕಗಳಲ್ಲೂ ನೋಡುತ್ತಾ ಕಾರನ್ನು ನಿಧಾನವಾಗಿ ನಡೆಸಿದ. ಮೈಸೂರಿನಿಂದ ಮೂರು ಮೈಲಿ ದೂರದಲ್ಲಿದ್ದ ರಸ್ತೆಯ ಎಡಭಾಗದಲ್ಲಿ ಮಬ್ಬು ಬೆಳಕಿನಲ್ಲಿ ಸೀರೆಯುಟ್ಟು ಹೋಗುತ್ತಿದ್ದ ಕಾವೇರಿಯನ್ನು ಸತೀಶ ಗುರುತಿಸಿದ. ಕಾವೇರಿಯ ಹತ್ತಿರ ಕಾರು ನಿಲ್ಲಿಸಿ ಕಾವೇರಿ ಎಂದ.
ಕಾವೇರಿ ಹಿಂದಿರುಗಿ ನೋಡಿದಳು. ಬಾ ಹೋಗೋಣ, ನದಿ ತೀರಕ್ಕೆ ಕರೆದುಕೊಂಡು ಹೋಗಬೇಕು. ಆಗಲಿ, ಕಾರು ಹತ್ತು. ಕಾವೇರಿ ಕಾರು ಹತ್ತಿ ಕುಳಿತಳು. ಸತೀಶ ಬಾಗಿಲ ಗಾಜು ಹಾಕಿ ಲಾಕ್ ಮಾಡಿ ಮನೆಯ ಕಡೆ ಕಾರನ್ನು ತಿರುಗಿಸಿದ. ಅಲ್ಲಿಗೆ ಹೋಗೋಣ ಎಂದಳು ಕಾವೇರಿ. ಮಗುವನ್ನು ಸಂತೈಸುವಂತೆ ಸತೀಶ ಮೃದುವಾಗಿ ಹೇಳಿದ, ಈಗ ಕತ್ತಲಾಗಿದೆ ಕಾವೇರಿ, ನಾಳೆ ಬೆಳಿಗ್ಗೆ ಹೋಗೋಣ. ಕತ್ತಲೆಯಲ್ಲೇ ನಾನು ಕಳೆದುಕೊಂಡಿದ್ದು ನೀನು ಕತ್ತಲೆಯಲ್ಲಿ ಕಳೆದುಕೊಂಡದ್ದನ್ನು ಬೆಳಕಿರುವಾಗ ಹುಡುಕಿದರೆ ಸಿಗುತ್ತದೆ. ಕಾವೇರಿಯು ನಡೆದು ಬಳಲಿದ್ದಳು. ಅವಳು ಅತ್ಯಂತ ಆಯಾಸದಿಂದ ಕಾರಿನ ಮೆತ್ತೆಯನ್ನೊರಗಿ ತನಗೆ ತಾನೇ ಎನ್ನುವಂತೆ ಗೊಣಗಿಕೊಂಡಳು. ಕಾವೇರಿ ಗೊಣಗಿದ್ದು ಸತೀಶನಿಗೆ ಸ್ಪಷ್ಟವಾಗಿ ಕೇಳಲಿಲ್ಲ. ಅವನು ಹಿಂತಿರುಗಿ ಏನಂದೆ ಎಂದ. ಕಾವೇರಿಯಿಂದ ಉತ್ತರ ಬರಲಿಲ್ಲ. ಚಂದ್ರಹಾಸದ ಮುಂದೆ ಕಾರು ನಿಂತಾಗ ಕಾವೇರಿ ಕುಳಿತಲ್ಲಿಯೇ ನಿದ್ರೆ ಹೋಗಿದ್ದಳು. ಇನ್ನು ತಡಮಾಡುವುದರಲ್ಲಿ ಯಾವ ಪ್ರಯೋಜನವೂ ಇಲ್ಲವೆಂದು ಸತೀಶನಿಗೆ ಮನವರಿಕೆಯಾಯಿತು. ಅವನು ಮಾರನೆಯ ದಿನವೇ ಕಾವೇರಿಯನ್ನು ಬೆಂಗಳೂರಿಗೆ ಕರೆದೊಯ್ಯಬೇಕೆಂದು ನಿರ್ಧರಿಸಿದ. ಹುಚ್ಚಾಸ್ಪತ್ರೆ ಎಂಬ ಹೆಸರು ಕೇಳಿಯೇ ಸುಂದರಮ್ಮ ಕಂಗೆಟ್ಟರು. ಅಲ್ಲಿಗೆ ಹೋದವರು ಯಾರೂ ಗುಣಮುಖರಾಗಿ ಹಿಂತಿರುಗುವುದಿಲ್ಲವೆಂದೇ ಅವರ ಭಾವನೆಯಾಗಿತ್ತು. ಅವರ ಮುದ್ದಿನ ಸೊಸೆ, ಚೆಲುವಿನ ಖನಿ ಕಾವೇರಿಯನ್ನು ಅಲ್ಲಿಗೆ ಮಗ ಕರೆದುಕೊಂಡು ಹೋಗುತ್ತಾನೆ ಎಂದು ಕೇಳಿ ಅವರಿಗೆ ಪ್ರಪಂಚವೇ ತಲೆಯ ಮೇಲೆ ಬಿದ್ದಂತಾಯಿತು. ಕಾವೇರಿಯನ್ನು ಉಪಾಯವಾಗಿ ಮನವೊಲಿಸಿ ಕರೆದುಕೊಂಡು ಹೋಗುವುದು ಬಾಕಿ ಇತ್ತು. ಆಸ್ಪತ್ರೆಗೆ ಹೋಗೋಣ ಎಂದರೆ ಆಕೆ ಬರುವುದಿಲ್ಲ ಎಂದು ಹಠ ಹಿಡಿಯುವಳೆಂಬುದು ಸತೀಶನಿಗೆ ತಿಳಿದಿತ್ತು. ಸತೀಶ ಬೆಳಿಗ್ಗೆ ಕಾವೇರಿಯೊಡನೆ ವಿನೋದವಾಗಿ ಮಾತನಾಡಿದ. ಆಕೆಯ ಮನಸ್ಸಿಗೆ ಸ್ವಲ್ಪವೂ ವಿರೋಧವಾಗಿ ನಡೆಯದೆ ಅವಳು ಹೇಳಿದಂತೆ ಕೇಳಿದ. ಆಕೆ ಸ್ವಲ್ಪ ಪ್ರಸನ್ನಚಿತ್ತದಿಂದ ಇರುವಾಗ ಸತೀಶ ಸಹಜವಾಗಿಯೇ ಎನ್ನುವಂತೆ ಕೇಳಿದ, ಕಾವೇರಿ ಬೆಂಗಳೂರಿಗೆ ಹೋಗಿ ಬರೋಣ ಯಾಕೆ? ನನ್ನ ಸ್ನೇಹಿತನ ತಂಗಿಗೆ ಮದುವೆ. ನಾವಿಬ್ಬರೂ ಖಂಡಿತ ಬರಬೇಕೆಂದು ಕಾಗದ ಬರೆದಿದ್ದಾನೆ. ಬೆಳಿಗ್ಗೆ ಹೋಗಿ ಸಂಜೆ ಬಂದು ಬಿಡೋಣ. ನಿಮ್ಮ ಸ್ನೇಹಿತ ಎಂದರೆ ಯಾರು? ತಿರುಮಲೇಶನ ತಂಗಿಗೆ ಮದುವೆ. ಸತೀಶ ಒಂದು ಸುಳ್ಳು ಹೇಳಿದ. ಅಶೋಕ, ಅರವಿಂದರನ್ನು ಕರೆದುಕೊಂಡು ಹೋಗೋಣವೇನು? ಬೇಡ, ಮಕ್ಕಳಿಗೆ ಆಯಾಸವಾಗುತ್ತದೆ. ಅಮ್ಮ ಮಕ್ಕಳನ್ನು ನೋಡಿಕೊಳ್ಳುತ್ತಾರೆ. ನಾವು ಹೋಗಿ ಬರೋಣ. ಆಗಲಿ, ನಾನು ಮದುವೆ ಮನೆಯಲ್ಲಿ ಉಡಲಿಕ್ಕೆ ಬಟ್ಟೆಗಳನ್ನು ತಗೋತೇನೆ. ಉಡುಗೊರೆ ಬೆಂಗಳೂರಿನಲ್ಲಿ ತಗೊಳ್ಳೋಣ. ತನ್ನ ಮಾತಿಗೆ ಕಾವೇರಿ ಅಷ್ಟು ಬೇಗ ಒಪ್ಪುವಳೆಂದು ಸತೀಶ ತಿಳಿದಿರಲಿಲ್ಲ. ಅವನು ತನ್ನ ಕೆಲಸ ಮುಗಿಸಿಕೊಂಡು ಕಾವೇರಿಯ ಬಳಿಗೆ ಬಂದಾಗ ಅವಳು ಬೀರುವಿನ ಬಾಗಿಲನ್ನು ಅಗಲವಾಗಿ ತೆರೆದು ಯಾವ ಯಾವ ಸೀರೆ ತೆಗೆದುಕೊಂಡು ಹೋಗಬೇಕೆಂದು ಯೋಚನೆ ಮಾಡುತ್ತಾ ನಿಂತುಕೊಂಡಿದ್ದಳು. ಕಾವೇರಿ, ಹೊರಡೋಣ. ಯಾವ ಸೀರೆ ತಗೊಳ್ಳಲಿ? ಕಾರಿನಲ್ಲಿ ಹೋಗುವಾಗ ಕಾಶ್ಮೀರ್ ಸಿಲ್ಕ್ ಸೀರೆ ಉಡುತ್ತೇನೆ. ಅಲ್ಲಿ ಧಾರೆಯಾಗುವಾಗ ಒಂದು ಬಿಳಿಯ ಟಿಶ್ಯೂ ಸೀರೆ ತೆಗೆದಿದ್ದೇನೆ. ಊಟಕ್ಕೆ ಒಂದು ಬಗೆಯ ರೇಷ್ಮೆಯ ಸೀರೆ, ಹಾಗೆ ರಾತ್ರಿ ಆರತಕ್ಷತೆಗೆ ಎಂದು ಹೇಳುವಾಗ ಕಾವೇರಿಯ ಮಾತು ಕೇಳಿ ಸತೀಶನ ಮುಖದ ಮೇಲೆ ಬಿಸಿಲು ಮೋಡ ಕವಿದುಕೊಂಡವು. ಮುಂದುವರೆಯುವುದು.